ಅರಣ್ಯ ಭೂಮಿಯಲ್ಲಿ ರೈತರು ಅನೇಕ ವರ್ಷಗಳಿಂದ ವ್ಯವಸಾಯ ಮಾಡ್ತಿದ್ದಾರೆ. ಎಷ್ಟಾದರೂ ರೈತರಿಗೆ ಸಾಗುವಳಿ ಪತ್ರ ನೀಡ್ತಿಲ್ಲ. ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಪ್ರದರ್ಶಿಸುತ್ತಿದ್ದಾರೆ. 1996ರಲ್ಲಿ 43,000 ಎಕರೆ ಭೂಮಿಯನ್ನ ಅರಣ್ಯ ಇಲಾಖೆ ಬಿಡುಗಡೆ ಮಾಡಿದರೂ ಹಕ್ಕುಪತ್ರ ಮಾತ್ರ ನೀಡ್ತಾ ಇಲ್ಲ ಎಂದು ಹೋರಾಟಗಾರ ಶ್ರೀನಿವಾಸ್ ಆರೋಪಿಸಿದ್ದಾರೆ. Shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರೈತರು ಚುನಾಯಿತ ಪ್ರತಿನಿಧಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದರು. ಈ ಕುರಿತಂತೆ ಮಾಹಿತಿ ಇಲ್ಲಿದೆ.
ನಾಡಿನ ಹಲವು ಜಿಲ್ಲೆಗಳಲ್ಲಿ ಅರಣ್ಯ ಅಧಿಕಾರಿಗಳೇ ಇವತ್ತು ಕಾಯ್ದೆಯನ್ನು ಉಲ್ಲಂಘಿಸಿ ಜನರಿಗೆ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 1978ರ 27/4/1978ರ ಹಿಂದೆ, 27/4/1978ರ ಹಿಂದೆ ಯಾರು ಅರಣ್ಯ ಭೂಮಿ ಸಾಗುವಳಿ ಮಾಡಿದ್ದಾರೆ ಅವ್ರ ಹತ್ರ ಕೈ ಬರಹದ ಪಹಣಿ, ಮೊದಲು ಕೈ ಬರಹ ಇತ್ತು, ಈಗ ಕಂಪ್ಯೂಟರ್ ಇದೆ, ಮೊದಲು ಕೈ ಬರಹದ ಪಹಣಿ ಇತ್ತು. ಜೊತೆಗೆ ಸರ್ಕಾರಿ ಜಮೀನು ಯಾರು ಸಾಗುವಳಿ ಮಾಡಿದ್ರೆ ಆವಾಗ TT ಅಂತ ದಂಡ ವಿಧಿಸೋರು. ಆ ಎರಡು ದಾಖಲೆ ಇದ್ದವರಿಗೆ 3 ಎಕರೆ ಜಮೀನನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಭಾರತ ಸರ್ಕಾರದ ಸುಮಾರು 8 ಸರ್ಕಾರಿ ಆದೇಶಗಳಿದೆ. 8 ಸರ್ಕಾರಿ ಆದೇಶಗಳಿದೆ. 1996ರಲ್ಲಿ 43,000 ಎಕರೆ ಜಮೀನನ್ನು ಕರ್ನಾಟಕದಲ್ಲಿ ರೈತರಿಗೆ ಬಿಡುಗಡೆ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. 1996ರಲ್ಲಿ 43,000 ಎಕರೆ ರೈತರಿಗೆ ಕೊಡೋಕ್ಕೆ ಬಿಡುಗಡೆ ಮಾಡಿದ್ರೆ ಈಗ 29 ವರ್ಷ ಆದರೂ ಸಹ ಅರಣ್ಯ ಇಲಾಖೆ ರೈತರಿಗೆ ಈ ಜಮೀನನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಅದು ನಮ್ಮ ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಕಾರವಾರ, ಚಿಕ್ಕಮಗಳೂರು, ಕೊಡಗು ಎಲ್ಲ ಕಡೆ ಬರ್ತದೆ ಅರಣ್ಯ ಜಮೀನಿರೋರು. ಸುಮಾರು 20,000 ಜನರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಅರಣ್ಯ ಇಲಾಖೆಯವರೇ ಶಿಫಾರಸ್ ಮಾಡಿ ಅರಣ್ಯ ಭವನಕ್ಕೆ ಕಳಿಸಿರೋದು 29 ವರ್ಷ ಆಯಿತು. ಇದುವರೆಗೂ ಸಹ ಯಾರಿಗೂ ಸಹ ಹಕ್ಕುಪತ್ರ ಲಭಿಸಿಲ್ಲ. ಇದು ಕೇಂದ್ರ ಸರ್ಕಾರದ ಅರಣ್ಯ ಸಂರಕ್ಷಣಾ ಕಾಯ್ದೆಗೆ ವಿರುದ್ಧವಾದಂಥ ವರ್ತನೆಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ಕಳೆದ ಸಲ 3 ತಿಂಗಳಿಂದ ಮಧು ಬಂಗಾರಪ್ಪನವರು ವಿಧಾನಸೌಧದಲ್ಲಿ ಒಂದು ರೈತರ ಸಭೆಯನ್ನು ಕರೆದಿದ್ರು, ನಾವೆಲ್ಲ ಭಾಗವಹಿಸಿದ್ವಿ. ಅಲ್ಲಿ ಅರಣ್ಯ ಇಲಾಖೆ ಕಾರ್ಯದರ್ಶಿಗಳು ಮತ್ತು ಕಂದಾಯ ಇಲಾಖೆ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಇದ್ದರು.
ಅವರಿಗೆ ನಾನು ಸಂಪೂರ್ಣ ದಾಖಲೆ ಕೊಟ್ಟು ಈ ವಿಚಾರವನ್ನು ತಕ್ಷಣವೇ ಕೊಡಬೇಕು ಅಂತ ಹೇಳಿದ್ರೆ, ನಾವು ಬಂದ ನಂತರ ಅರಣ್ಯ ಭವನ ಅಂತ ಏನಿದೆಯಲ್ಲ ಬೆಂಗಳೂರಿನಲ್ಲಿ ಅರಣ್ಯ ಇಲಾಖೆಯ ಹೆಡ್ ಆಫೀಸು, ಅಲ್ಲಿ ಇರ್ತಕ್ಕಂಥ IFS ಅಧಿಕಾರಿಗಳಿಗೆ ಕಾನೂನಿನ ಪರಿಜ್ಞಾನ ಏನೇನೂ ಇಲ್ಲ, ಕಾನೂನೇ ಗೊತ್ತಿಲ್ಲ ಅವರಿಗೆ. ನಾನು ಮುಖ್ಯ ಕಾರ್ಯದರ್ಶಿ ಅವರು ಎದುರುಗಡೆನೇ ಹೇಳಿದೆ, ಅವ್ರಿಗೆ ಕಾನೂನಿನ ಅರಿವಿಲ್ಲ ಅಂತ ಹೇಳೋಣ ಮಾತನ್ನು ನಾನು ಹೇಳಿದೆ. ನಾವು ಬಂದ ನಂತರ DFOಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ನಡೆಸಿದ್ದಾರೆ ಅರಣ್ಯ ಭವನದ PCCF ಅವರು. ಅವರು ನಡೆಸಿ ತಪ್ಪು ತಪ್ಪು ಮಾಹಿತಿಯನ್ನು ನಮ್ಮ ರಾಜ್ಯದ DFOಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಈ ವಿಷಯದ ಬಗ್ಗೆ ನೀಡಿದ್ದಾರೆ. ಈ ಜಮೀನು ಕೊಟ್ಟಿದ್ದಕ್ಕೆ ಬದಲಿಯಾಗಿ ಬೇರೆ ಜಮೀನನ್ನು ಸರ್ಕಾರ ಕೊಡಬೇಕು ಅಂತ ವಿಡಿಯೋ ಕಾನ್ಫರೆನ್ಸ್ ಹೇಳ್ತಾರೆ. ಕಾನೂನಿನ ಅರಿವೇ ಇಲ್ಲ. ಯಾವುದೇ ಆದೇಶದಲ್ಲಿ, ರಾಜ್ಯ ಕೇಂದ್ರ ಸರ್ಕಾರದ 8 ಆದೇಶಗಳಲ್ಲಿ ಯಾವುದೇ ಆದೇಶದಲ್ಲಿ ಬದಲಿ ಜಮೀನು ಕೊಡಬೇಕು ಅಂತ ಇಲ್ಲ. ಹೀಗಾಗಿ ಈ ಅರಣ್ಯ ಅಧಿಕಾರಿಗಳು, ಇವರೊಬ್ಬ ತೊಗಲಕ್ ಮಿನಿಸ್ಟರ್ ಇದ್ದಾರೆ ಈಶ್ವರ್ ಖಂಡ್ರೆ, ಇವ ತೊಗಲಕ್ ದರ್ಬಾರ್ ಒಂದು. ಯಾವುದೇ ಅರಣ್ಯದ ಬಗ್ಗೆ, ಮಲೆನಾಡಿನ ಅರಣ್ಯದ ಬಗ್ಗೆ ಅಥವಾ ಅರಣ್ಯ ಇಲಾಖೆಯ ಕಾನೂನುಗಳ ಬಗ್ಗೆ ಮೂರು ಕಾಸಿನ ಜ್ಞಾನ ಅರಣ್ಯ ಮಂತ್ರಿಗಿಲ್ಲ ಈಶ್ವರ್ ಖಂಡ್ರೆಗೆ. ಅವರು ಮಾಡೋ ಕೆಲಸ ಇದು ತೀರಾ ಅಗತ್ಯವಾಗಿ ಅರಣ್ಯ ಯಾವುದು ಮತ್ತು ಕಂದಾಯ ಯಾವುದು ಅಂತ ಬೇರೆ ಮಾಡಲಿಕ್ಕೆ, ಮತ್ತು ಅರಣ್ಯ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂದರೆ 78ರ ಪೂರ್ವದವರಿಗೆ ಮೊದಲು ಜಮೀನನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಮಾಡೋದು ಬಿಟ್ಟು ಕಾನೂನು ಉಲ್ಲಂಘನೆ ಮಾಡಿ ಅರಣ್ಯ ಮಂತ್ರಿ ಪತ್ರ ಬರೀತಾನೆ. ಬೃಹಸ್ಪತಿ ಇದ್ದಂಗೆ ಇವನೇನ ಅರಣ್ಯ ಉಳಿಸೋನು ಅನ್ನೋ ನಮೂನೆ ತಪ್ಪು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಅರಣ್ಯ ಮಂತ್ರಿ ಮಾಡ್ತಾ ಇದ್ದಾರೆ. ಅರಣ್ಯ ಭವನದ PCCFಗಳು ಸಹ ಬೇಜವಾಬ್ದಾರಿತನ ಮಾಡ್ತಿದ್ದಾರೆ. ಮಧು ಬಂಗಾರಪ್ಪನವರು ಏನು ಮುಖ್ಯ ಕಾರ್ಯದರ್ಶಿ ಜೊತೆಗೆ ನಮ್ಮ ಮೀಟಿಂಗ್ ಮಾಡಿದ್ರು, ಶರಾವತಿ ಮುಳುಗಡೆ ಸಂತ್ರಸ್ತರದ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಮಾತುಕತೆ ಮಾಡಿ ಬಗೆಹರಿಸಿ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಿದ್ದು ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆಗಳು ಮಲೆನಾಡಿನ ವಿಚಾರ ಇವತ್ತು ಪ್ರಸ್ತಾಪ ಆಗಿಲ್ಲ. ಅದಕ್ಕೋಸ್ಕರ ತಕ್ಷಣವೇ 78ರ ಪೂರ್ವದವರು ಸುಮಾರು ಉಡ್ಗಣಿಯವರು 200 ಜನನ 150 ಜನ ಇದ್ದಾರೆ.
150 ಜನ,
ಗಾಂಧಿನಗರದವರು 40 ಜನ 78ರ ಪೂರ್ವದವರು ಇದ್ದಾರೆ.
40 ಜನ.
ಇವರಿಗೆ ಹಕ್ಕುಪತ್ರಗಳನ್ನು ಕೂಡ.